ಡ್ರೈವರ ನೀ ನನ್ನ ಲವ್ವರ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಚಂದನ. ಈಗ ಇನ್ನೊಂದು ಅನ್ಎಕ್ಸ್ಪೆಕ್ಟೆಡ್ ಗೆಸ್ಟ್ನ ಎಂಟ್ರಿ ಆಗಿದೆ. ಈ ಇನ್ನೊಬ್ರು ಯಾರಪ್ಪ ಅಂತ ಹೇಳಿದ್ರೆ ಅದೇ Malu Nipanal. ಯಾರು ಈ Malu Nipanal? ಈ ಹೆಸರು ಎಲ್ಲೂ ಕೇಳಿಲ್ವಲ್ಲ ಅನ್ನೋದು ಕನ್ಫ್ಯೂಷನ್ ಸಾಕಷ್ಟು ಜನಕ್ಕೆ ಸಾಮಾನ್ಯವಾಗಿ ಬರುತ್ತೆ. ಅದು ಇವ್ರ ಹೆಸರು ಹೇಳಿದ್ರೆ ನಿಮಗ್ ಗೊತ್ತಾಗದೇ ಇರ್ಬೋದು, ಆದ್ರೆ ಇವರ ಹಾಡಂತೂ ಖಂಡಿತವಾಗ್ಲೂ ನೀವು ಕೇಳಿಯೇ ಇರ್ತೀರ. ಅದಿನ್ಯಾರು ಅಲ್ಲ, ನಾ ಡ್ರೈವರ ನೀ ನನ್ನ ಲವರ ಹಾಡಿರುವಂತಹ ಗಾಯಕ. ಇವರು ಮೂಲತಃ ಉತ್ತರ ಕರ್ನಾಟಕ ಗ್ರಾಮೀಣ ಪ್ರತಿಭೆ. ಇವರ ಹಾಡುಗಳನ್ನ ಕೇಳ್ದವರು ಇಲ್ವೇ ಇಲ್ಲ. ಇವ್ರಿಗೆ ಯೂಟ್ಯೂಬಲ್ಲಿ ಎರಡು ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಕೂಡ ಇದ್ದಾರೆ. ಹಾಗೆ ಇವರ ಹಾಡುಗಳಿಗೆ ಏನಿಲ್ಲ ಅಂತ ಹೇಳಿದ್ರು ಕೋಟಿ ಕೋಟಿ ಜನರ ವೀಕ್ಷಣೆ ಕೂಡ ಸಿಕ್ಕಿದೆ. ಉತ್ತರ ಕರ್ನಾಟಕದಲ್ಲಿ ಇವರ ಗಾಯನ ಅಂತೂ ಸಿಕ್ಕಾಪಟ್ಟೆ ಫೇಮಸ್ಸು. ಇವರು ಯಾವ ಹಾಡು ಹಾಡಿದ್ರು ಕೂಡ ಅದು ಕೋಟಿಗಟ್ಟಲೆ ವ್ಯೂಸ್ ಅನ್ನ ಕೂಡ ಪಡ್ಕೊಳ್ತಾ ಹೋಗತ್ತೆ. ಈಗ ಮಾಳು ಅವರ ಎಂಟ್ರಿ ಬಿಗ್ ಬಾಸ್ ಮನೆಗೆ ಆಗಿದೆ. ಇವರು ಒಂಥರ ಅನ್ಎಕ್ಸ್ಪೆಕ್ಟೆಡ್ ಗೆಸ್ಟ್ ಅಂತಾನೆ ಹೇಳ್ಬೋದು. ಹೇಗೆ ಮಲ್ಲಮ್ಮ ಅವರು ಹಾಗೆ ರಕ್ಷಿತಾ ಅವರ ಅನ್ಎಕ್ಸ್ಪೆಕ್ಟೆಡ್ ಎಂಟ್ರಿ ಬಿಗ್ ಬಾಸ್ ಮನೆಗಾಗಿತ್ತು, ಹಾಗೆ ಮಾಳು ಅವರ ಎಂಟ್ರಿ ಕೂಡ ತುಂಬಾನೇ ಅನ್ಎಕ್ಸ್ಪೆಕ್ಟೆಡ್ ಆಗಿದೆ. ಇವರ ಸಂಗೀತ ಗಾಯನ ಬಿಗ್ ಬಾಸ್ ಮನೆಯಲ್ಲಿ ಹೇಗಿರುತ್ತೆ ಅನ್ನೋ ಕುತೂಹಲ ನನ್ಗಂತೂ ಸಿಕ್ಕಾಪಟ್ಟೆ ಇದೆ. ಯಾಕಂದ್ರೆ ಜಾನಪದ ಕಲಾವಿದ್ರು ಕೂಡ ಇವರು. ಇನ್ನು ಒಂದು ವಿಷಯ ಏನಪ್ಪಾ ಇಂಟ್ರೆಸ್ಟಿಂಗ್ ವಿಷಯ ಅಂತ ಹೇಳಿದ್ರೆ, ಮಾಳು ಅವರು ಯಾವುದೇ ರೀತಿಯಾದಂತಹ ಸಂಗೀತಕ್ಕೆ ಕಲೀಲೇ ಇಲ್ಲ. ಅಂದ್ರೆ ಶಾಸ್ತ್ರೀಯ ಸಂಗೀತವನ್ನ ಕಲೀದೇನೆ ಅವರು ಹಾಡುಗಳನ್ನ ಹಾಡೋದಕ್ಕೆ ಶುರು ಮಾಡಿ ಅವರ ಹಾಡುಗಳು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅಂದ್ರೆ ಮೊಬೈಲ್ ಮೂಲಕ ಶೇರ್ ಆಗಿ ಜನಪ್ರಿಯತೆ ಗಳಿಸಿದ್ದೇ ಹೆಚ್ಚು. ಅದಾದ್ಮೇಲೆ ಅವರು ಅಫಿಷಿಯಲ್ ಆಗಿ ಒಂದೊಂದು ಹಾಡುಗಳನ್ನ ರೆಕಾರ್ಡ್ ಮಾಡಕ್ಕೆ ಶುರು ಮಾಡಿದ್ರು. ಇವರ ಶೈಲಿನೇ ತುಂಬಾನೇ ಡಿಫ್ರೆಂಟ್ ಅಂತ ಹೇಳ್ಬೋದು. ನಾವು ಉತ್ತರ ಕರ್ನಾಟಕ ಭಾಗದಲ್ಲಿ ಹಾಡುಗಳನ್ನ ಹಾಡೋರು ಸಿಕ್ಕಾಪಟ್ಟೆ ಜಾಸ್ತಿ ಇದ್ದಾರೆ. ಅವರದ್ದೇ ಆದಂತಹ ಒಂದು ಶೈಲಿಯನ್ನ ಕ್ಯಾರಿ ಮಾಡ್ತಾರೆ. ಅದೇ ರೀತಿಯಾದಂತಹ ಶೈಲಿಯನ್ನ ಕ್ಯಾರಿ ಮಾಡ್ಕೊಂಡು ಸಾಕಷ್ಟು ಹೆಸರು ಮತ್ತೆ ಖ್ಯಾತಿ ಗಳಿಸಿದ್ದು Malu Nipanal ಅವರು. ಅವರು ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಕೂಡ ಒಂದು ಹಿಟ್ ಸಾಂಗ್ ಅನ್ನ ಹಾಡಿದ್ದಾರೆ. ಆ ಹಿಟ್ ಸಾಂಗ್ಗೆ ಹಿತ್ತಲಕ್ಕೆ ಕರಿಬೇಡ ಮಾಮ. ಈ ಸಾಂಗ್ ಅನ್ನ ಸಾಕಷ್ಟು ಜನ ಕೇಳಿರ್ತೀವಿ. ನಿಶ್ವಿಕಾ ಅವರು ಹಾಗೆ ಪ್ರಭುದೇವ್ ಅವರು ಕೂಡ ಡಾನ್ಸ್ ಮಾಡಿರುವಂತಹ ಹಾಡಿದು. ಇದು ಕೂಡ ನಮ್ಮ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಗಳಿಸ್ತು, ಅಷ್ಟೇ ಪಾಪ್ಯುಲಾರಿಟಿ ಕೂಡ ಮಾಳು ಅವರಿಗೆ ಸಿಕ್ತು. ಈಗ ಮಾಳು ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದು ಉತ್ತರ ಕರ್ನಾಟಕದ ಜನಕ್ಕೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ನನಗೂ ಕೂಡ ಇದು ಸರ್ಪ್ರೈಸ್ ಅಂಡ್ ಕ್ಯೂರಿಯಾಸಿಟಿ ಮೂಡಿಸಿರುವಂತಹ ಕಂಟೆಸ್ಟೆಂಟ್. ಇವರು ಹೇಗಿರ್ಬೋದು ಬಿಗ್ ಬಾಸ್ ಮನೆಯಲ್ಲಿ, ಜಾನಪದ ಹಾಡುಗಳನ್ನ ಬಿಗ್ ಬಾಸ್ ಮನೆಯಲ್ಲಿ ನಾವು ಕೇಳ್ಬೋದಾ, ಯಾವ ರೀತಿ ಹಾಡುಗಳನ್ನ ಇವರು ಬಿಗ್ ಬಾಸ್ ಮನೆಯಲ್ಲಿ ಹಾಡ್ತಾರೆ ಅನ್ನೋ ಕುತೂಹಲ ಅಂತೂ ನನಗೆ ಸಿಕ್ಕಾಪಟ್ಟೆ ಇದೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಇವರು ಯಾವ ರೀತಿ ಇರ್ಬೋದು, ಎಷ್ಟು ಟಫ್ ಕಂಟೆಸ್ಟೆಂಟ್ ಇವ್ರು ಆಗ್ಬೋದು ಬಿಗ್ ಬಾಸ್ ಮನೆಯಲ್ಲಿ ಅನ್ನೋದನ್ನ ನಾನಂತೂ ತುಂಬಾ ವೆಯ್ಟ್ ಮಾಡ್ತಾ ಇದ್ದೀನಿ. ನೀವು ಕೂಡ ವೆಯ್ಟ್ ಮಾಡ್ತಿದ್ದೀರಿ ಅಂತ ಭಾವಿಸ್ತೀನಿ. ಸೊ ನಿಮ್ಗೇನ್ ಅನ್ಸತ್ತೆ, ಈ ಉತ್ತರ ಕರ್ನಾಟಕದ ಗ್ರಾಮೀಣ ಪ್ರತಿಭೆ ಬಿಗ್ ಬಾಸ್ನ ಗೆಲ್ತಾರಾ? ಎಲ್ಲಿವರೆಗೂ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ತಾರೆ? ಇವರ ಆಟ ಹೇಗಿರ್ಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Filmibeat Kannada.